ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ ಲಂಚ ಸ್ವೀಕರಿಸುವುದಿಲ್ಲ ಎಂಬ ನಾಮಫಲಕ ಹಾಕಿದ ಸಬ್ ರಿಜಿಸ್ಟ್ರಾರ್ ನಾರಾಯಣಪ್ಪ ಸ್ಥಳ ನಿಯೋಕ್ತಿಗೆ ಆಗ್ರಹಿಸಿ ಕಂದಾಯ ಇಲಾಖೆಯ ಆಯುಕ್ತರ ಕಚೇರಿ ಮುಂದೆ ಧರಣಿ ಚಿಂತಾಮಣಿ ಉಪನಿಯೋದಾಣಾಧಿಕಾರಿಯಾಗಿ ಕೆಲಸ ನಿರ್ವಹಿಸುವ ನಾರಾಯಣಪ್ಪ ಎಂಬವರು ಇದುವರೆಗೂ ಸೇವೆ ಸಲ್ಲಿಸಿದ ಕಚೇರಿಯಲ್ಲಿ ಲಂಚ ಸ್ವೀಕರಿಸುವುದಿಲ್ಲ ಎಂಬ ನಾಮಫಲಕವನ್ನು ಕಚೇರಿಯ ಟೇಬಲ್ ಮೇಲೆ ಅಳವಡಿಸುತ್ತಿದ್ದ ಅವರು ಚಿಂತಾಮಣಿ ಉಪ ನಿಯೋಜನಾಧಿಕಾರಿಯಾಗಿ ನೇಮಕವಾದ ದಿನದಿಂದಲೂ ಕಚೇರಿಯಲ್ಲಿ ಲಂಚ ಸ್ವೀಕರಿಸುವರೆ ಎಂಬ ನಾಮಫಲಕ ಅಳವಡಿಸಿ ಉತ್ತಮ ಸೇವೆ ಸಲ್ಲಿಸಿ ಜನನ ಜನನ ಜನರ ಅಭಿಪ್ರಾಯ ಸಹ ಗಳಿಸಿದ್ದರು ರಾಜ್ಯ ಸರ್ಕಾರ ಅವರನ್ನು ಕಳೆದ ಜೂನ್ ತಿಂಗಳಲ್ಲಿ ಬಡ್ತಿ ನೀಡಿ ವರ್ಗಾವಣೆ ಮಾಡಿದ ನಂತರ ಅವರನ್ನು ಇದುವರೆಗೂ ಸ್ಥಳ ನಿಯುಕ್ತಿ ಮಾಡದೇ ಇರುವುದರಿಂದ ಅವರು ಇದೀಗ ಬೆಂಗಳೂರಿನ ಕಂದಾಯ ಭವನದ ಮುಂದ್ರಾಂಕಗಳ ಕಚೇರಿಯ ಮುಂದೆ ಧರಣಿ ಕುಳಿತಿದ್ದಾರೆ ನಾರಾಯಣಪ್ಪನವರು ಚಿಂತಾಮಣೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾಗ ಕಚೇರಿ ವ್ಯವಸ್ಥೆ ಉತ್ತಮ ರೀತಿಯಲ್ಲಿ ನಡೆಯುತ್ತಿತ್ತು ಯಾವುದೇ ಕೆಲಸಕ್ಕೆ ಲಂಚದ ವಾಸನೆ ಕಚೇರಿಯಲ್ಲಿ ಬರುತ್ತಿರಲಿಲ್ಲ ನಾರಾಯಣಪ್ಪ ಒಬ್ಬ ನಿಷ್ಠಾವಂತ ಹಾಗೂ ಭ್ರಷ್ಟ ಮುಕ್ತ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿದ ಕಾರಣ ಅವರ ಪ್ರಶಸ್ತಿಯೂ ಸಹ ಲಭಿಸಿತ್ತು ಅಂತಹ ನಿಷ್ಠಾವಂತ ಅಧಿಕಾರಿಯನ್ನು ವರ್ಗಾವಣೆ ಮಾಡಿದ ಸರ್ಕಾರ ಇದುವರೆಗೂ ಮತ್ತೊಂದು ಸ್ಥಳಕ್ಕೆ ನಿಯುಕ್ತಿ ಮಾಡದ ಪರಿಣಾಮ ಅವರಿಗೆ ಸಂಬಳವಿಲ್ಲದೆ ಪರದಾಡುವಂತಾಗಿದೆ ಇದರಿಂದ ಅವರು ಇದೀಗ ಧರಣಿಗೂ ಸಹ ಮುಂದಾಗಿದ್ದಾರೆ ರಾಜ್ಯ ಸರ್ಕಾರ ಭ್ರಷ್ಟರು ಲಂಚಕೋರರು ದಗಾಕೋರರಿಗೆ ಮಣೆ ಹಾಕುತ್ತಿದ್ದಾರೆಯೇ ಹೊರತು ಇಂತಹ ನಿಷ್ಠಾವಂತ ಅಧಿಕಾರಿಗಳಿಗೆ ಸರಿಯಾದ ಉದ್ಯೋಗ ಒದಗಿಸಲಿಕ್ಕೆ ಆಗದೆ ಮೀನಾಮಿಷ ಎಣಿಸುತ್ತಿದ್ದಾರೆ ಎಂಬುದನ್ನು ಕಂಡರೆ ರಾಜ್ಯ ಸರ್ಕಾರ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ತಲೀನರಾಗಿದೆ ಎಂಬುದು ಗೋಚರಿಸುತ್ತದೆ ನಾನು ನೀವೇನಾಗಿದ್ದೀರಿ ಸಂಶ್ಲಿಷ್ಟಪ್ಪ ಎಲ್ಲಿ ಕೂತ್ಕೊಂಡಿದ್ದೀರಿ ನನಗೆ ಪೋಸ್ಟಿಂಗ್ ಆಗಿಲ್ಲ ಬೇಗ ಪೋಸ್ಟಿಂಗ್ ಅಂತ ಡಿಲೇ ಆಗ್ತಾ ಇದೆ ಬೇಗ ಪೋಸ್ಟಿಂಗ್ ಕೊಡಿ ಅಂತೇಳಿ ಆಗಿದೆ ಈಗ ಮೂರುವರೆ ತಿಂಗಳಾಗಿದೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತಂದ್ರೆ ಅಧಿಕಾರಿಗಳು ತಂದಿದ್ದೀನಿ ಮನವೇನು ಕೊಟ್ಟಿದ್ದೀನಿ ಹಾಂ ಡಿಲೇ ಇದೆ ಹಾಂ ನಿಮಗೆ ಸೀಟು ಟೇಬಲ್ಲು ಚೇರೆಲ್ಲ ಕೊಟ್ಟಿದ್ದಾರೆ ಇಲ್ಲ ನಾನು ವೆಯ್ಟಿಂಗಲ್ಲಿದ್ದೀನಿ ಏನಿಲ್ಲ ಏನಿಲ್ಲ ವೆಯ್ಟಿಂಗಲ್ಲಿ ವೆಯ್ಟಿಂಗಲ್ಲಿ ಸುಮ್ನೆ ಬಂದು ನಿಂತ್ಕೊಂಡು ಸುಮ್ನೆ ಹೋಗ್ತಾ ಇರೋದು ಬಂದು ಅಟೆಂಡೆನ್ಸ್ ಹೇಳ್ತೀವಿ ನೆನ್ನೆಯಿಂದ ಇಲ್ಲಿ ಕೊಡಿ ಸಂಬಳ ಕೊಡ್ತಾ ಇದ್ದಾರಾ ಸಂಬಳ ಆಗಿಲ್ಲ ಸರ್ ಐದಾರು ತಿಂಗಳಿಂದ ಸಂಬಳ ಆಗಿಲ್ಲ ಐದಾರು ತಿಂಗಳಿಂದ ಮತ್ತು ಜೀವನಕ್ಕೆ ಏನು ಮಾಡ್ತೀವಿ ಸಂಬಳ ಬೇಕು ಅಂತ ಹೇಳಿ ಸಂಬಳ ಅಂತ ಅದಕ್ಕೆ ನಾನು ಬೇಗ ಕೊಡಲಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿ ಮಾಡ್ತಾರೆ ಇನ್ನು ಎಷ್ಟು ವರ್ಷ ಇದೆ ಸರ್ವೀಸ್ ಮೂರುವರೆ ವರ್ಷ ಇಡ್ಬೇಕು ಮೂರುವರೆ ವರ್ಷ ಸರ್ವೀಸ್ ಸಂಬಂಧಪಟ್ಟು ಅದಕ್ಕೆ ಕಳಿಸಿ ಮಾತಾಡಿದ್ರ ಡಿ ಜಿ ಆರ್ ಹೇಳಿದ್ದಾರೆ ಜಿ ಆರ್ ಸಾತ್ ಏನಿಗೆ ಸಿಕ್ ಕೊಡ್ತಾರಾ ನೋಡಲ್ಲ ಅದೇ ಸಾಂದ್ರೆ ಇಲ್ಲೆಲ್ಲಿ ಕೆಲಸ ಮಾಡಿದ್ದೀರಾ ನೀವು ನಾನು ಇದಕ್ಕಿಂತ ಮೊದಲು ಚಿಂತಾಮಣಿಯಲ್ಲಿದ್ದೆ ಹಾ ಅದಕ್ಕಿಂತ ಮೊದಲು ಇಲ್ಲಿ ಬೆಂಗಳೂರಲ್ಲಿ ಶ್ರೀರಾಮಪುರಪುರ ಚಿಂತಾಮಣೆಯಲ್ಲಿ ಎಷ್ಟು ವರ್ಷ ಇದ್ರೆ ಚಿಂತಾಮಣಿಯಲ್ಲಿ ಒಂದು ನೂರು ತಿಂಗಳ ಮೂರು ವರ್ಷ ಆಯ್ತು ಮೂರು ವರ್ಷ ಎಷ್ಟು ವರ್ಷ ಮೂರುವರೆ ವರ್ಷ ಇದೆ ಮೂರುವರೆ ವರ್ಷ ಆಯ್ತು ನಿಮ್ಮ ಬಗ್ಗೆ ಪತ್ರಿಕೆಗಳೆಲ್ಲ ಬಂದಿದೆ ತುಂಬ ಆನೆಸ್ಟ್ ಹಾಗೆ ಹೇಗೆ ಹೇಳಿ ಚಿಂತಾಮಣಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಾನು ಆಫೀಸಲ್ಲಿ ಬೋರ್ಡ್ ಹಾಕಿದ್ದೆ ಎಲ್ಲ ನಮ್ಮ ನಮ್ಮ ಹೆಸರಲ್ಲಿ ಯಾರಿಗೂ ಕೂಡ ಯಾರು ತಗೋಬಾರ್ದು ಯಾರಿಗೂ ಕೊಡಬೇಡಿ ಅಂತ ಹೇಳಿ ಬೋರ್ಡ್ ಹಾಕಿದ್ದೆ ನಾವು ತಗೊಳ್ಳೋಲ್ಲ ಅಂತ ಬೋರ್ಡ್ ಹಾಕಿದ್ದೆ ಮುಂಚೆ ಬೇರೆ ಕಡೆ ಬೋರ್ಡ್ ಹಾಕಿದ್ರ ಇಲ್ಲಿ ಶ್ರೀರಾಮಪುರದಲ್ಲಿ ಇದ್ದಾಗಲೂ ಬೋರ್ಡ್ ಹಾಕಿದ್ದೆ ಹಾಕಿದ್ದೀರಾ ಊಟ ಎಲ್ಲ ಹೇಗೆ ಊಟ ತಗೊಂಡ್ಬಂದಿದ್ದೀನಿ ಸರ್ ಊಟ ತಿಂದಿರೋ ಊಟ ಮಾಡ್ತೀನಿ

ಸ್ಥಳ ನಿರೀಕ್ಷಣೆ ಅಲ್ಲಿದ್ದೀರಾ ವೈಟಿಂಗ್ ಎಷ್ಟು ತಿಂಗಳಿಂದ ಪೋಸ್ಟಿಂಗ್ಸ್ ವೆಯ್ಟ್ ಮಾಡಿದ್ರೆ ನಾನು ಇಲ್ಲಿ ಮೂರುವರೆ ತಿಂಗಳಿಂದ ವೆಯ್ಟ್ ಮಾಡ್ತಾ ಹೋಗ್ತೀನಿ ಕೋರ್ಟಿಂದ ಏನಾದ್ರು ಆದೇಶ ಇಲ್ಲ ಅಲ್ಲಿ ನಮ್ಮದು ಆದೇಶಕ್ಕೆ ತಡೆ ಸ್ಟೇ ಸ್ಟೇ ಕೊಟ್ಟಿದ್ದೀನಿ ಆ ಬೇಸಿಸ್ ಮೇಲೆ ನಮ್ಮ ಹೇಳೋದಕ್ಕೆ ಪೋಸ್ಟಿಂಗ್ ಕೊಡಿ ಅಂತ ಹೇಳಿದ್ರೆ ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೆ ಅದಕ್ಕೆ ನಾವು ಗೊತ್ತಿಲ್ಲ ಕೋರ್ಟ್ ಇಷ್ಟ ಸದ್ಯಕ್ಕೆ ನಿಮಗೆ ಸಂಬಳ ಕೊಡಬೇಕು ಪೋಸ್ಟಿಂಗ್ ಪೋಸ್ಟಿಂಗ್ ಕೊಡಬೇಕು